ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಅವರ ಒಂದು ಆಟ ವೇಗ ನೋಡ್ತಿದ್ರೆ ಅವರು ಫಿನಾಲೆಗೆ ಹೋಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಒಂದು ಕೈಲಿ ವಿನಯ್ ಇದ್ರೆ ಇನ್ನೊಂದು ಕೈಲಿ ಡ್ರೋನ್ ಪ್ರತಾಪ್ ಅವರು ಇರ್ತಾರೆ. ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಅವರ ಒಂದು ಕೈಯನ್ನು ಎತ್ತಾರೆ. ಈಗಿರುವಂತ ಮಾತನ್ನ ಸ್ವತಃ ಸ್ನೇಹಿತವರೇ ಒಪ್ಕೊಂಡಿದ್ದಾರೆ. ಆಚೆ ಬಂದ್ಮೇಲೆ ಅವ್ರಿಗೂ ಕೂಡ ಶಾಕ್ ಆಗಿದೆ ಫ್ಯಾನ್ಸ್ಗಳ ಒಂದು ಸಂಖ್ಯೆನ ನೋಡಿ. ಹೌದು, ಡ್ರೋನ್ ಪ್ರತಾಪ್ ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಸ್ನೇಹಿತವ್ರಿಗೂ ಕೂಡ ಫುಲ್ ಆಶ್ಚರ್ಯವಾಗೋಯ್ತು. ನನಗೆ ಸಪೋರ್ಟ್ ಇದೆ ಅಂತ ಕೂಡ ಅವ್ರು ಅಂದ್ಕೊಂಡು ಆಚೆ ಬರ್ತಾರೆ. ನೋಡಿದ್ರೆ ಯಾರು ಕೂಡ ಅಷ್ಟಾಗಿ ಸ್ನೇಹಿತಗೆ ಸಪೋರ್ಟ್ ಮಾಡ್ತಾನೆ ಇಲ್ಲ. ಎಲ್ಲರೂ ಕೂಡ ಡ್ರೋನ್ ಪ್ರತಾಪ್ ಪರ ನಿಂತಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವರ ಪರ ಅವರು ಕೂಡ ಈಗ ಸ್ನೇಹಿತವರು ಕೂಡ ನಿಂತಿದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವರ ಒಂದು ಗೇಮ್ ಇದೆಯಲ್ಲ ಎಲ್ಲರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ಆ ರೀತಿಯ ಒಂದು ಟಫ್ ಆಗಿ ಆಟ ಆಡ್ತಿದ್ದಾರೆ. ನಾನು ಕೂಡ ಅವರನ್ನ ನೋಡಿ ಕಲ್ತ್ಕೋಬೇಕು, ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ. ನಾವು ಆಡ್ತಿದ್ದಂಥ ಗೇಮ್ ನಾನು ಸರಿ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಡ್ರೋನ್ ಪ್ರತಾಪ್ ಆಡ್ತಿದ್ದಂಥ ಗೇಮ್ ಸರಿ ಇದೆ, ಅವರ ಪ್ರಕಾರ ಅವ್ರಿಗೆ ಸರಿ ಇದೆ. ನಮಗೂ ಕೂಡ ಆಮೇಲೆ ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಆಗ ಗೊತ್ತಾಯಿತು ಡ್ರೋನ್ ಪ್ರತಾಪ್ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಎಷ್ಟು ಜನರ ಒಂದು ಪ್ರೀತಿ ವಿಶ್ವಾಸನ ಗಳಿಸ್ಕೊಂಡಿದ್ದಾರೆ ಅಂತ. ನಿಮ್ಗೆ ಅನ್ಸುತ್ತೆ ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರ್ತಾರ, ಗೆಲ್ತಾರ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಸ್ನೇಹಿತವರೇ ಒಪ್ಕೊಂಡಿದ್ದಾರೆ, ಫಿನಾಲೆಗೆ ಬರ್ತಾರೆ, ಗೆಲ್ಲುವಂತ ಸಾಧ್ಯತೆಯು ಕೂಡ ಇದೆ ಅಂತ, ಟಾಪ್ 3 ಕಂಟೆಸ್ಟೆಂಟ್ ಆಗಿ ಉಳ್ಕೋತಾರೆ ಅಂತ. ನೋಡೋಣ. ಈ ಒಂದು ಗುಡ್ ನ್ಯೂಸ್ ನಿಮಗೆ ಇಷ್ಟವಾಯ್ತಾ ಕಮೆಂಟ್ ಮಾಡಿ. ಮಾಜಿ ಕಂಟೆಸ್ಟೆಂಟ್ ಸ್ನೇಹಿತನೇ ತಿಳಿಸಿದ್ದಾರೆ.
ಒಪಿನಿಯನ್ ಇದೆ ಅಂದ್ರೆ ಆ ಗೇಮ್ ನ ಪ್ರತಾಪ್ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಯಾರು ಇಲ್ಲ. ಸೂಪರ್ ಆಗಿ ಅರ್ಥ ಮಾಡ್ಕೊಂಡಿದ್ದಾನೆ, ಸೂಪರ್ ಆಗಿ ಆಡ್ತಾ ಇದ್ದಾನೆ. ನಾವೆಲ್ಲ ಹೊಡೆದಾಡ್ಕೊಂಡು ನೋಡಿ ಗಾಯಗಳು ಇನ್ನೂ ಇದೆ.